Narendra Modi ಅವರ ಸರ್ಕಾರ 10 ವರ್ಷ ಪೂರೈಸ್ತಿದೆ. ಈ 10 ವರ್ಷ ಆದ ಅವಧಿಯಲ್ಲಿ ಅವರ ಆಡಳಿತವನ್ನು ಅವಲೋಕನ ಮಾಡಿದ್ರೆ ಅವರು ಸಂಪೂರ್ಣವಾಗಿ ಬಹುಸಂಖ್ಯಾತರಾದ ಈ ರೈತ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡಿ ಆಡಳಿತ ಮಾಡಿದರು. 2014 ಚುನಾವಣೆ ಸಂದರ್ಭದಲ್ಲಿ BJP ಅಧಿಕಾರಕ್ಕೆ ಬಂದರೆ ಮೊದಲನೇ ಕ್ಯಾಬಿನೆಟಲ್ಲಿಯೇ ನಾನು ಸಾಲ ಮನ್ನಾ ಮಾಡ್ತೀನಿ ರೈತರು ಅಂತ ಹೇಳಿದ್ರು. ಇದುವರೆಗೂ ಒಂದು ಪೈಸೆ ಸಾಲ ಮನ್ನಾ ಮಾಡಿಲ್ಲ. ರೈತರು ಸಾಲ ಮನ್ನಾ ಮಾಡ್ಬೇಕಾದ್ರೆ ಬರೀ 3 ಲಕ್ಷ ಕೋಟಿ ಸಾಕು. ಆದರೆ 3 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರೆ ಖಜಾನೆ ಬರದಾದಂತೆ, ತೆರಿಗೆ ಹಣ, ಸಾರ್ವಜನಿಕರ ತೆರಿಗೆ ಹಣ ಪೋಲಾಗ್ಬಿಡ್ತದಂತೆ, ಅದರಿಂದ ಮನ್ನಾ ಮಾಡಲ್ಲ ಅಂತ ನಿರ್ಧಾರಕ್ಕೆ ಬಂದರು. ಆದರೆ ಹಂಗೆ ಕುಂತಿಲ್ಲ ನರೇಂದ್ರ ಮೋದಿ ಅವರು. ಬೆರಳೆಣಿಕೆಯಷ್ಟು ಕಾರ್ಪೊರೇಟ್ ಕುಳಗಳಿಗೆ 20,47,000 ಕೋಟಿಯನ್ನು ರೈಟ್ ಅಪ್ ಮಾಡಿದ್ದಾರೆ. ಅವಾಗ ಕರನೆ ಭಜನಾಗಿಲ್ವಾ, ಖಜಾನೆ ಬರದಾನಿಲ್ವಾ, ತೆರಿಗೆ ಹಣ ಪೋಲಾನಿಲ್ವಾ? ಅಷ್ಟೇ ಅಲ್ಲ, ಅವ್ರು ತೃಪ್ತಿಪಡಿಸೋಕ್ಕೆ 30% ಇದ್ದಂಥ ಕಾರ್ಪೊರೇಟ್ ತೆರಿಗೆನ 20% ಇಳಿ 10 ಲಕ್ಷ ಕೋಟಿ, 30 ಲಕ್ಷ ಕೋಟಿ ಕಾರ್ಪೊರೇಟ್ ಕಂಪ್ನಿಗಳು ಮಾಡಿದ್ರು. ಅವರ ಅವಧಿಯಲ್ಲಿ MS Swaminathan ವರದಿಯನ್ನು ಜಾರಿ ತರ್ತೀವಿ ಅಂದರು. ಇದುವರೆಗೂ ಕೂಡ MS Swaminathan ವರದಿಯನ್ನು ಜಾರಿ ತಂದಿಲ್ಲ. ವಿದ್ಯುತ್ ಖಾಸಗೀಕರಣ ಮಾಡಿ ರೈತರಿಗೆ ವಿದ್ಯುತ್ ಕೊಡೋದನ್ನೇ ನಿಲ್ಸಕ್ಕಂತ ಹೊರಟರು. ಇದನ್ನು ವಿರೋಧ ಮಾಡಿ ಡೆಲ್ಲಿಗೆ ಹೋದಂಥ ರೈತರನ್ನ ಹೆಂಗೆ ನಡೆಸ್ಕೊಂಡ್ರು ಅವಮಾನಕರವಾಗಿ, ಅನ್ನ ಕೊಡೋವನ್ನ ಕೆಟ್ಟದಾಗಿ ನಡೆಸ್ಕೊಂಡ್ರು. 752 ಜನ ಅಲ್ಲೇ ಹುತಾತ್ಮರಾದರು. ಈಗಲೂ 10 ಜನ ಹುತಾತ್ಮರಾದ ಚಳವಳಿಯಲ್ಲಿ. ರೈತರನ್ನ ಬಲಿ ತಗೊಂಡಂತ, ರೈತರ ನಿರ್ಲಕ್ಷ್ಯ ಮಾಡಿದಂಥ ನರೇಂದ್ರ ಮೋದಿ ಸರ್ಕಾರ ಅಧಿಕಾರದ ಮುಂದುವರಿಯಕ್ಕೆ ನೈತಿಕತೆ ಇಲ್ಲ. ಮತ್ತೊಮ್ಮೆ ಚುನಾವಣೆ ಬಂದಿದೆ, ಮತ್ತೆ ಪ್ರಧಾನಿ ಆಗಿ ರೆಡಿ ಆಗ್ತಿದ್ದಾರೆ. ಅದರಿಂದ ರೈತರನ್ನು ನಿರ್ಲಕ್ಷ್ಯ ಮಾಡಿದ ಸರ್ಕಾರ ಕಿತ್ತೊಗಿಬೇಕು ಅಂತೇಳಿ ನಾವು ರೈತ ವಿರೋಧಿ BJP ಮತ್ತು ಮಿತ್ರ ಪಕ್ಷಗಳನ್ನು ಸೋಲಿಸಿ ರೈತ ಸಮುದಾಯವನ್ನು ಉಳಿಸಿ ಅಂತೇಳಿ ಒಂದು ಅಭಿಯಾನವನ್ನು ನಿನ್ನೆ ನಂಜುಂಡಸ್ವಾಮಿಯವರ, ನಮ್ಮ ನೇತಾರ, ರೈತ ಚಳವಳಿ ನೇತಾರರಂತ ನಂಜುಂಡಸ್ವಾಮಿಯವರ ಸ್ಮಾರಕದಿಂದ ಹೊರಟಿದ್ದೀವಿ. ಕರ್ನಾಟಕದ 136 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪ್ರತಿ ಮನೆ ಮನೆಗೂ ಹೋಗ್ತೀವಿ, ಮನೆಗೊಂದು ಕರಪತ್ರ ಸಲ್ಲಿಸ್ತೀವಿ, ಕರಪತ್ರ ಕೊಟ್ಟು BJP ವಿರುದ್ಧ ಮತ ಚಲಾಯಿಸಿ ಅಂತ ಹೇಳಿದ್ವಿ. ಇವತ್ತು ಕೋಟೆ ಮೈಸೂರು ಮಾಡಿ, ಕೋಟೆಯಲ್ಲಿ ಮಾಡಿ, ಹುಣಸೂರು ಮಾಡಿದ್ವಿ, ಈಗ ಪಿರಿಯಾಪಟ್ಟಣಕ್ಕೆ ಹೋಗ್ತೀವಿ, ನಾವು ಮಾಮೂಲಿ ಮಂಗಳೂರಿಗೆ ಹೋಗ್ತೀವಿ. ಇಡೀ 14 ಲೋಕಸಭಾ ಕ್ಷೇತ್ರ ಏನು 26 ನಡೀತು ಅದೆಲ್ಲ ಈ ಥರ ಪ್ರಚಾರ ನಡೀತಾ ಇದೆ. ನೆಕ್ಸ್ಟ್ ಎರಡನೇ ಹಂತದ ಚುನಾವಣೆ ಕೂಡ ನಾವು ಇದೇ ಥರ ಮಾಡ್ತೀವಿ. ಚಳವಳಿ ಇಂಥವ್ರು ಬೆಂಬಲ ಕೊಡಿ ಅಂತ ಕೇಳ್ತಾ ಇಲ್ಲ.
ಬಿಜೆಪಿ ನಮಗೆ ದ್ರೋಹ ಮಾಡಿದೆ, ಆ ದ್ರೋಹ ಮಾಡಿರೋಂಥ ಕಿತ್ತೋಗಿದೆ ಅಂತ ಹೇಳ್ತೀವಿ. ಬಿಜೆಪಿ ಸೋಲ್ಸಕ್ಕೆ ಯಾರು ಶಕ್ತಿ ಇದೆ ಅದನ್ನ ಮತದಾರರು ಆಯ್ಕೆ ಮಾಡ್ತಾರೆ. ನಮ್ಮ ಕರೆ ಮತ್ತು ವಿನಂತಿ, ಇಂಥ ಪಕ್ಷದ ಬ್ಯಾನರ್ಗೆ ಹಾಕಿ, ಇಂಥ ಪಕ್ಷದ ಚಿಹ್ನೆಗೆ ಹಾಕಿ ಅಂತಾರೆ. ಇದೊಂದು ಸ್ವತಂತ್ರ ಅಭಿಯಾನ. ನಮ್ಮ ಚಳವಳಿಯಲ್ಲಿ ಚುನಾವಣೆಯಲ್ಲಿ ನಿಂತ್ಕೊಂಡೇ ದೂರ ಇರ್ಬೋದು, ಆದರೆ ಈ ಆಂದೋಲನ ರಾಜಕೀಯ ಆಂದೋಲನ ಮಾಡ್ತಿದ್ದೀವಿ. 5 ವರ್ಷಕ್ಕೊಮ್ಮೆ ಬರೋವಂಥ ಕೆಟ್ಟ ಸರ್ಕಾರನ ಉಳಿಸ್ಬೇಕು ಅಂತೇಳಿ. ನಾಳೆ ಈ ಸರ್ಕಾರ ಹೋಗಿ ಇನ್ನೊಂದು ಸರ್ಕಾರ ಬಂದು ಅದು ರೈತ ದ್ರೋಹಿ, ಅದು ಅದ್ರ ವಿರುದ್ಧ ಹೋರಾಟ ಮಾಡ್ತೀವಿ. ಬಿಟ್ಕೊಡಿ ಅಂತ ಕೇಳಿದ್ದಿಲ್ಲ. ಇವತ್ತು ನಮ್ಮ ಪುಟ್ಟಣ್ಣಯ್ಯ ದರ್ಶನ್ ಪುಟ್ಟಣ್ಣಯ್ಯ ಬಿಟ್ಕೊಟ್ಟಿದ್ರು. ಇವತ್ತು ಹೋದ ಚುನಾವಣೆಯಲ್ಲಿ ಸಿವಿಲ್ ಸೊಸೈಟಿ, ರೈತ ಚಳವಳಿ, ದಲಿತ ಚಳವಳಿ, ಕಾರ್ಮಿಕ ಚಳವಳಿ ಎಲ್ಲ ಸೇರಿ ಬಿಜೆಪಿನ ಕಿತ್ತೊಗೆಯಕ್ಕೆ ನಿರ್ಣಯ ಮಾಡಿದ್ದು. ಬಿಜೆಪಿನ ಕಿತ್ತೊಗೆದು ನಮ್ಮ ರೈತ ಪ್ರತಿನಿಧಿಯಾಗಿ ನಮ್ಮಲ್ಲಿ ಇರುವಂಥ ಸಿವಿಲ್ ಸೊಸೈಟಿ ಒಂದು ಸೀಟ್ ಬಿಟ್ಕೊಡಿ, ಅನುಕೂಲ ಆಗತ್ತೆ ಅಂತ ಕೇಳಿದ್ದು. ಬಟ್ ನಮ್ಮದು ತಡವಾದ ಪ್ರಸ್ತಾಪ ಆಯಿತು, ಅಷ್ಟಕ್ಕೆ ನಿಂತೋಯ್ತು ಅಷ್ಟೇ.
ಹುಣಸೂರು ನಗರಕ್ಕೆ ಬಂದು ನಮ್ಮ ರಾಜ್ಯಾಧ್ಯಕ್ಷರು ಬಡಗಲಪುರ ನಾಗೇಂದ್ರ ಅವರು ಮತ್ತು ರಾಜ್ಯದ ಗೌರವಾಧ್ಯಕ್ಷ ಚಾಮರಾಜ ಪಾಟೀಲ್ ಅವರು ಬಂದು ಇವತ್ತು ನಮ್ಮ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದಾರೆ ಹುಣಸೂರಲ್ಲಿ. ನಾವು ಹುಣಸೂರಿನ ಚಾಲನೆ ಇವತ್ತು ಹುಣಸೂರಿನಲ್ಲಿ ಕೊಟ್ಟಿದ್ದಾರೆ. ನಿನ್ನೆ ಚಾಮರಾಜನಗರ ಜಿಲ್ಲೆಯ ದಿವಂಗತ ನಂಜುಂಡಸ್ವಾಮಿಯವರ ಒಂದು ಅವರ ಸ್ವಯಂ ಇದು ಸಮಾಧಿಯಿಂದ ಪ್ರಾರಂಭ ಮಾಡಿದಂಥ ಈ ಅಭಿಯಾನ ಇವತ್ತು ಕರ್ನಾಟಕ ವ್ಯಾಪ್ತಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಿಜೆಪಿನ ಸೋಲಿಸಬೇಕು ಅನ್ನೋ ಒಂದು ಅಭಿಯಾನದ ಕರಪತ್ರನ ವಿತರಣೆ ಮಾಡ್ತಾ ಇದ್ದೀವಿ. ಅದು 10 ವರ್ಷಗಳಲ್ಲಿ ಬಿಜೆಪಿ ಸರ್ಕಾರ ನಡ್ಕೊಂಡಂಥ ರೀತಿ ನೀತಿ ಬಗ್ಗೆ ರೈತ ವಿರೋಧಿ, ಧಾರ್ಮಿಕ ರೈತ ವಿರೋಧಿ, ದಲಿತ ವಿರೋಧಿ, ಕಾರ್ಮಿಕರ ವಿರೋಧಿ ಮತ್ತು ನಿರುದ್ಯೋಗಿಗಳ ಸಮಸ್ಯೆಗಳನ್ನು ಹೆಚ್ಚು ಮಾಡಿ ಏನು ಇವತ್ತು ಅಧಿಕಾರನ ಗಳಿಸ್ಕೊಂಡಂಥ ಸಂದರ್ಭದಲ್ಲಿ ಏನೇನು ಆಶ್ವಾಸನೆ ಕೊಟ್ಟಂಥ ಬಿಜೆಪಿ ಸರ್ಕಾರ ಯಾವುದೋ ಆಶ್ವಾಸನೆ ಪೂರೈಸದೆ ಸುಳ್ಳನ್ನು ಹೇಳ್ತಾರಂಥ ಬಿಜೆಪಿ ಸರ್ಕಾರನ ಬಿಜೆಪಿ ವಿರುದ್ಧವಾಗಿ ಮತ ಚಲಾಯಿಸಬೇಕು ಅಂತ ಏನು ಕರೆ ಕೊಟ್ಟಿದ್ದಾರೋ ಆ ಕರೆನ ಇವತ್ತು ಚಾಲನೆ ಕೊಟ್ಟಿದ್ದಂಥ ಹುಣಸೂರು ನಗರದಲ್ಲಿ ಎಲ್ಲ ನಾಗರಿಕರಿಗೆ ವಿನಂತಿ ಮಾಡ್ತಾ, ಮತ್ತು ಹಳ್ಳಿ ಗ್ರಾಮೀಣ ಪ್ರದೇಶಗಳು ಕೂಡ ಮುಂದೆ ನಾವು ಹಳ್ಳಿಯಲ್ಲಿ ಗ್ರಾಮಗಳ ಪ್ರದೇಶಗಳು ನಾವು ಈ ಒಂದು ಆಂದೋಲನ ಪ್ರಾರಂಭ ಮಾಡಿ ಬಿಜೆಪಿ ಸೋಲಿಸುವಂಥ ಕೆಲಸನ ನಾವು ಮಾಡ್ತೀವಿ ಅನ್ನೋದು ಈ.